ಎರಡು ನೀವು ನನ್ ಸ್ನೇಹಿತ ಅವರು ಅದು ಮಾತಾಡ್ತಾ ಎರಡು ಮಿಸ್ ಏನು ಏನ್ ಪ್ರಶ್ನೆ ನಿಜ ಅದು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ದಯವಿಟ್ಟು ಒಂದು ಮಾತು ಕೇಳಿಸ್ಕೊಡಿ ನನ್ನ ಮತ್ತೆ ಚಂದನ್ ಶೇಖರ್ ಡಿಫ್ರೆನ್ಸ್ ಆಫ್ ಒಪೀನಿಯನ್ ನಾವು ಚಂದನ್ ತುಂಬಾ ಅಗ್ರೆಸಿವ್ ಅಲ್ಲ ನಿವೇದಿತ ಕೂಡ ಕೊಡಲಿ ಆಕೆಗೆ ತಿಳುವಳಿಕೆ ತಿಳ್ಕೊಳ್ತಾರೆ ನಾನು ಒಂದು ಕೇಳ್ಕೊಳ್ದೇನಂದ್ರೆ ಅವ್ರು ಖಾಸಗಿ ತನ ಗೌರವಿಸಿ ಇಬ್ರು ನಮ್ಮೋರೆ ಯಾರಾದ್ರೂ ಮಧ್ಯದಲ್ಲಿ ಕೂತ್ಕೊಂಡು ಒಂದ್ ವಾರದಿಂದ ಇಬ್ಬರು ರಿಲೀಸ್ ಮಾಡಿದ್ದಾರೆ ಏನೋ ಬೇಸರ ಆಗುವಂತ ಏನೋ ಘಟನೆ ಹೇಳಿ ಮದುವೆ ಅಂತ ಹೇಳ್ತಾರೆ ನಾನು ಚಂದನ್ ಈ ಸಮಯದಲ್ಲಿ ನಾನು ಚಂದನ್ ಯಾಕೊಂಡು ಮಾತಾಡಕ್ಕೆ ಹೋಗ್ತೀನಿ ಪಬ್ಲಿಕ್ ಅಲ್ಲಿ ಇದು ಚಂದನ್ ನನಗೆ ಬ್ರೀತಿಂಗ್ ಹೇಳ್ತಾರ ನನಗ್ ಹಕ್ಕಿದೆ ಸ್ನೇಹಿತ ನನ್ಗೆ ಸಿಕ್ಕಿಲ್ಲ ಸಿಕ್ಕಿದ್ರೆ ನಾನು ಮಾತಾಡೋ ನನ್ನ ಮನೆಯಿಂದ ನೂರ ಅವ್ರ ಆಪ್ಷನ್ ಇದು ಇದಕ್ಕೆ ಮೂರು ಆಪ್ಷನ್ ಇದೆ ಚಂದನ್ ದಯಮಾಡಿದ ಕನ್ಸಿಡರ್ ಮಾಡಿ ಇದು ಬೇರೆ ಆದ್ರೆ ಅಂದ್ರೆ ನಗೋದಕ್ಕೆ ಖುಷಿ ಪಡೋದಕ್ಕೆ ಹತ್ತು ಸಾವಿರ ಜನ ಇರ್ತಾರೆ ಸೋಷಿಯಲ್ ಮೀಡಿಯಾ ಕೆಟ್ಟೋಗಿದ್ಯಪ್ಪ ಬದುಕು ಚೆನ್ನಾಗಿ ಕಟ್ಕೊಂಡ್ರೆ ಎರಡು ನಾನು ಈಗಲೇ ಮಾತಾಡ್ತೀನಿ ಸಿಗ್ಲಾ ಅಂದ್ರೆ ಧ್ರುವ ಅವ್ರು ಹೇಳ್ತೀನಿ ಧ್ರುವ ಸರ್ಜಾ ಮಾತಾಡೋದ್ ಆಗತ್ತೆ ಯಾಕೆಂದ್ರೆ ನಂದೆ ಮತ್ತೆ ಚಂದನ್ ಧ್ರುವ ಅವರು ಒಂದು ಬಿಡಿಸಲಾಗದ ಬಂದ ಸಮೂ ಸುನಾಮಿ ಬರ್ಬೋದು ಪ್ರಳಯ ಆಗ್ಬೋದು ಆ ಇದು ಬತ್ತು ವಲ್ಕೆನೂ ಬಂದ್ರು ನಮ್ದೇನು ಆಗಲ್ಲ ಯಾಕಂದ್ರೆ ಧ್ರುವ ಅವ್ರ್ ಒಂದ್ ಘಟನೆ ಹೇಳ್ತೀನಿ ಸ್ನೇಹಿತರಿಗೆ ಹೆಂಗ್ ನಿಂತ್ಕೋತಾರೆ ಅಂತ ಒಂದು ಸಣ್ಣ ಘಟನೆ ಕೇಳ್ಕೊಳ್ಳಿ ಮೂರ್ ಸಿನಿಮಾ ಸ್ವಲ್ಪ ಹಿಟ್ಟು ಯಾವುದು ಅದ್ದೂರಿ ಬಹದ್ದೂರ್ ದರ್ಜರಿ ಮೂರ್ಗೂ ಹರಿಕೃಷ್ಣ ಸ್ನೇಹಿತನ ಇಲ್ಲ ನನ್ನ ಸ್ನೇಹಿತ ಒಂದು ಹೆಜ್ಜೆ ರಿಸ್ತಿನ ಕಾಣುತ್ತೆ ನಲ್ವತ್ ನಲವತ್ತೈದು ಕೋಟಿ ರೂಪಾಯಿ ಸಿನಿಮಾ ಪೋರ್ಗೆ ಧ್ರುವ ಅವ್ರನ್ನ ನಿಂತ್ಕೊಂಡು ಇಲ್ಲ ಈ ಚಂದನೆ ಮಾಡ್ಲಿ ಅಂತ ಆ ಚಂದನಿ ಎಲ್ಲರಿಗೂ ಒಂದು ಇದಿತ್ತು ಏನಾಗತ್ತಪ್ಪ ಅಂತ ಇಲ್ಲ ಮಾಡ್ಲಿ ಅಂತ ಹೇಳಿ ಮಾಡ್ಸೋದು ಧ್ರುವ ಅವ್ರ ಮಾತನ್ನ ಚಂದನ್ ತಗದಾಕಲ್ಲ ಅಂತ ನನ್ನ ನಂಬಿಕೆ ಧ್ರುವ ಉತ್ತರ ನಾನು ಮಾತಾಡ್ತೀನಿ ಚಿರು ಹೊಡ್ದು ಇದು ಪುಣ್ಯಸ್ಕೊಳಿ ಅವ್ರು ಗೋವಲ್ ಇರ್ತಾರೆ ಈ ದಿನ ಯಾರಿಗೂ ಸಿಗಲ್ಲ ಯಾರಿಗೂ ಸಿಗಲ್ಲ ಸೊ ನಾಳೆ ಮಾತಾಡ್ತೀನಿ ನಾನೇ ಚಂದನ್ತಾಳ ಸಾರಿ ಧ್ರುವ ಅವ್ರ ಅದಾಗ್ಲಿಲ್ಲ ಇನ್ನೊಂದು ಅಕ್ಷನ್ ಇದೆ ಪುನೀತ್ ರಾಜ್ಕುಮಾರ್ ಇದಾರೆ ತಪ್ಪು ಸರ್ ಮಿಲೇನಾ ಫಿಲಮ್ ಲಿಂಕ್ ಕಳಿಸ್ತೀನಿ ನನಗೆ ವಾಟ್ಸ್ಆಪ್ ಅಲ್ಲಿ ಮಿಲೇನಾ ಕ್ಲೈಮ್ಯಾಕ್ಸ್ ಅಲ್ಲಿ ಅವರಿಬ್ರು ಹೆಂಗ್ ಒಂದ್ ಎಲ್ಲಾ ಕೋರ್ಟ್ ಕೂಡ ಸ್ಟೇಟ್ ಸೈಡ್ ಕೊಟ್ಟರು ಏನಂತ ಕೊಟ್ಟರು ನೀವಿಬ್ರು ಬೇರೆ ಬೇರೆ ಆಗಿ ಅಂತ ಕೊಟ್ರು ಲಾಸ್ಟ್ ಅಲ್ಲಿ ಅಪ್ಪು ಹೊಡ್ಬಂದ್ ತಕ್ಕಂಡ್ಲ ಅಪ್ಪು ಪಾರ್ವತಿ ಮಾಡ್ದಂಗೆ ಮಳೆ ಮಾಡ್ತಾರೆ ಒಂದ್ ಮಿಲೇನಾ ಫಿಲಮ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಕಟ್ ಮಾಡಿ ಮಳೆ ಬತ್ತಾಯಿ ಕಟ್ ಮಳೆ ನಿಂತು ಹೋದ ಮೇಲೆ ಸಣ್ಣ ಅವನ್ಗೆ ವಾಟ್ಸ್ಆಪ್ ಅಲ್ಲಿ ಕಳಿಸಿ ಚಂದನ್ನ ಸರಿ ಮಾಡ್ತಾರೆ ಆಮೇಲೆ ಒಂದು ಮಾತು ಹೇಳ್ತೀನಿ ಇದ್ರ ಮಧ್ಯೆ ತುಂಬಾ ಸೀರಿಯಸ್ ಆಗಿರುತ್ತೆ ಅಂದ್ರೆ ತುಂಬಾ ಈ ಕಾಲದಲ್ಲಿ ಬದುಕೋದು ತುಂಬಾ ಕಷ್ಟ ಲೈಫ್ ಸರಿ ಅಂತ ಅದ್ರ ಮಧ್ಯದಲ್ಲಿ ಯಾರ ಮಧ್ಯ ಫೋನ್ ಮಾಡಿದ್ರೆ ಚೆನ್ನಾಗಿದ್ದೀನಿ ತನ್ನ ಮಧ್ಯದಲ್ಲಿ ಯಾರ ಕೈ ಆಡ್ಸಿರ್ತಾರೆ ಯಾರ ಕೈ ಆಡ್ಸ್ತಾರೆ ಹಂಗ ಆಗಿಲ್ಲ ಯಾರ ಕಿವಿ ಕಚ್ಚಾರಿರ್ತಾರೆ ಈ ಅಂಜತೆ ನಾವು ಚೆನ್ನಾಗಿಲ್ಲ ಕಣಿ ನಾವು ನಮ್ಗೆ ಕಣಿ ಅಂತ ಹೇಳ್ತಾರೆ ಏ ಅವಳು ಹಂಗೆ ಕಣೆ ಅಂತ ಇಂಥದ್ದಾಗಿ ಡಿಸ್ಟರ್ಬ್ ಆಗಬೇಡಿ ನೀಬ್ರು ನಮ್ಮವರು ನನಗ್ ಪ್ರೀತಿ ಇದೆ ಹಕ್ಕಿದೆ ಚಂದನ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ನಾನ್ ಚಂದನ್ ಕೇಳ್ಕೊಳ್ತೀನಿ ನಿವೇದಿತ ನಮ್ಮೂರು ಹುಡುಗಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಯಾಕಂದ್ರೆ ನೀವು ಕೆಟ್ಟರೆ ಅಥವಾ ನಿಮ್ಮ ಲೈಫ್ ಡಿಸ್ಟರ್ಬ್ ಮಾಡ್ತಾರೆ ಸಂತೋಷ ಪಡಕ್ಕೆ ಐವತ್ ಸಾವಿರ ಜನ ಮುಂಡೆ ಮಕ್ಕಳು ಇದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಆ ಸೂಪರ್ ನಿಂಗೆ ಹಿಂಗೆ ಆಗ್ಬೇಕಾಯ್ತು ಕಣೋ ನಿಂಗ್ ಅಂತ ಇಂಥವ್ರು ಇದಾರೆ ಜನ ಒಳ್ಳೇವ್ರು ಇಲ್ಲಮ್ಮ ಕೆಲಸ ಮಾಡ್ಕೊಳ್ಳಿ ಯಾಕೆಂದ್ರೆ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ ಕೇಳಿಸ್ಕೊಂಡು ನಾವು ನನ್ನ ಸ್ವಲ್ಪ ಸತ್ಯ ಹೇಳ್ತೀನಿ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಚಂದನ್ ನಿಮ್ಗೆ ಗೊತ್ತಿದ್ದ ಒನ್ ಕರ್ತನೇ ಹೇಳ್ತೀನಿ ನನ್ನ ಯಾಕೆ ನೀವು ಬಂದಿದೆಯಲ್ಲ ಎಸ್ ಅಂದ ಮೊದ್ಲೇ ಪಾಪ ಎರಡು ದಿನ ನಿಮ್ಗೆ ನಾನು ರೂಮೆ ಕೊಡಕೆ ನಾನು ಸತ್ಯವೇ ಇರ್ತೀನಿ ನಾವು ಕೊಟ್ಟಿದ್ದಾಣ ರೂಮು ಅದನ್ನ ಹೇಳ್ತೀನಿ ಕೊಡಕ್ಕಾಗಿ ನಾವು ನಾನ್ ನಮ್ಮ ಹುಡುಗಿಯ ಪಡ್ಲಾ ರೂಮೆ ಮಾಡ್ಲವ್ರು ನಿಮ್ಗೆ ಕೊಟ್ಟಿಲ್ಲ ಹೋಗ್ಲಿ ಬಿಡಿ ಸತ್ಯ ಹೇಳ್ತೀನಿ ಚಂದನಿಗೆ ಮೂರ್ ದಿನ ಕಾಲ್ ಮಾಡಿದೆ ನಾನು ಆರು ಜನಕ್ಕೆ ಜನ ಕರ್ದಿದ್ದು ಶ್ರೀ ನಮ್ಮ ಧ್ರುವ ಧ್ರುವವರು ಧರ್ಮಣ್ಣ ಶರಣ್ ಸರ್ ಶಶಿಕುಮಾರ್ ಸರ್ ನಮ್ಮ ಚಂದನ್ ಶೆಟ್ಟಿ ಚಂದನ್ ನನಗೂ ಮೊದಲು ಮಾತಾಡ್ಸ್ತಾ ಇದ್ದು ಸಿನಿಮಾ ಕಡಿಮೆ ಮಾತಾಡ್ತಾ ಹೋಗ್ಬೋದು ಅಷ್ಟೇ ಕಷ್ಟ ನಾವು ಚಂದನ್ ಇದ್ದೀವಿ ಯಾಕೆಂದ್ರೆ ಯಾವ್ದೋ ಘಟನೆ ಚಂದನ್ ಮಾಡಿದ್ರು ಅಂತ ನಂಗೆ ಡೇಂಜರ್ ಮೊನ್ನೆ ಗ್ರ್ಯಾಂಡ್ ಫಿನಾಲೆ ಓಪನಿಂಗ್ ಹೋಗಿದ್ರು ಬಿಗ್ ಬಾಸ್ ನಾನು ಚಂದನ್ ಮಾತಾಡ್ಕೊಂಡು ಕೂತ್ಕೊಂಡು ಹೋಗಿ ಏನ್ ಚಂದನ್ ಇದೆ ನಿಜನಪ್ಪ ಯಾಕೆ ಹಿಂಗೆಲ್ಲ ಹಿಂಗೆ ಅಂತ ಏನ್ ನಿನ್ ಸಮಸ್ಯೆ ಇದೆ ಬ್ರೋ ಹಂಗಲ್ಲ ಬ್ರೋ ಹಿಂಗ್ ಬ್ರೋ ಅಂತ ಕರೆಕ್ಟ್ ಆಗಿ ಮಲವರ್ತೆ ಎಸ್ ನಮ್ಮಿಬ್ರಿಗೂ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇತ್ತು ಕ್ಲಿಯರ್ ಆಗಿದೆ ಅವತ್ ಇಬ್ರು ಕ್ಲೋಸ್ ಫ್ರೆಂಡ್ಸ್ ಆಗಿ ಜಗಳ ಅಲ್ಲ ಮಾತ್ ಕಡಿಮೆ ಇತ್ತು ಅವತ್ತಿಂದ ಕ್ಲೋಸ್ ಕೊಂಡ ಅವ ಚಂದನ್ಗೆ ಎಲ್ಲಾದಕ್ಕೂ ನಿಂತ್ಕೋತೀನಿ ರಿಲೀಸ್ ಆಗಲಿ ಚಂದನ್ ಚಂದನ್ ಯು ಹಾವ್ ಟು ಪ್ರಮೋಟ್ ಬ್ರಸ್ಕೊಳ್ತೀನಿ ಚಂದನ್ ಮಾಡ್ತಾರೆ ಸೊ ಇಂತ ಚಂದನ್ ಇವತ್ತು ಏನೋ ದುಡುಕಿನ ನಿರ್ಧಾರದಲ್ಲಿ ಯಾರು ಮಧ್ಯದಲ್ಲಿ ಯಾರು ತಯಾರಿಸಿದಾರೋ ಗೊತ್ತಿಲ್ಲ ಅಕಸ್ಮಾತ್ ಶೋಗೆ ಏನಾದ್ರು ಬಿಟ್ಟರು ಅಂದ್ರೆ ನನ್ನ ಪ್ರಶ್ನೆ ಕೇಳಲ್ಲ ಎಲ್ರಿಗೂ ಶೋ ದುಡ್ದು ಲೈಫ್ ತೊಡ್ದು ಒಂದ್ ಶೋ ದುಡ್ದು ಲೈಫ್ ತೊಡ್ದು ಲೈಫ್ ತಾನೇ ಲೈಫ್ ತೊಡ್ದು ಅಂದ್ರೆ ಎಲ್ಲಾರು ಅರ್ಥ ಮಾಡ್ಕೋಬೇಕು ಎಲ್ಲದಕ್ಕಿಂತ ನಿವೇದಿತ ತುಂಬಾ ಒಳ್ಳೆ ಹುಡುಗಿ ಇನ್ನು ಇನ್ನೋಸೆಂಟ್ ಆಗಿ ಎಂಟರ್ಟೈನರ್ ಅವ್ರೇ ಶೈಲಿ ಎಂಟರ್ಟೈನ್ ಮಾಡಕೊಬೇಕು ಅದೇ ನಮ್ಮ ಹುಡುಗಿ ಚಂದನ್ ನಮ್ ಹುಡುಗ ಅವರಿಬ್ರು ಸರಿ ಮಾಡೋ ಪ್ರಯತ್ನ ಮಾಡ್ತೀನಿ ಏನಾಗಿಲ್ಲ ಕೋರ್ಟ್ ಕೊಟ್ಬಿಟ್ರೆ ಫೈನಲ್ ಕೋರ್ಟ್ ಮಿಲನ ಫಿಲಮ್ ಅಲ್ಲಿ ಕೋರ್ಟ್ ಕೊಟ್ಟಲು ಹೋಗಿ ಅಪ್ಪು ತಪ್ಪಿಕೊಂಡು ಒಬ್ಬ ಸಂಸಾರ ಆ ಫಿಲಮ್ ಒಂದ್ ವರ್ಷ ಓಡಿಲ್ವಾ ಮಿಲಿನ ಫಿಲಂ ಕ್ಲೈಮ್ಯಾಕ್ಸ್ ನಾವು ಚಂದನ ಕಳಿಸ್ತೀನಿ ವಾಟ್ಸ್ಆಪ್ ಅಲ್ಲಿ ಅವ್ನು ಕಳಿಸ್ಕೊಟ್ಟು ಲಾಸ್ಟ್ ಕ್ಲೈಮ್ಯಾಕ್ಸ್ ಕಳಿಸ್ತೀನಿ ನೋಡಪ್ಪ ಇದು ನೋಡ್ಬಂದ್ರೆ ನೀನು ಹಂಗೆ ಆಗ್ಬೇಕಪ್ಪ ಅಂತ ಹೇಳ್ತೀನಿ ಕೇಳ್ತೀನಿ ಒಂದಾಗ ನೀವಂತೂ ಬಿಡಲ್ಲ ನಾನು ಗುರು ನಾನು ಬಿಡಲ್ಲ ಅಲ್ಲ ನಾನು ನನ್ಗೆ ಏನ್ ಗೊತ್ತಾ ನಾನು ಸ್ವಲ್ಪ ಜಾಸ್ತಿ ಮಾತಾಡೋದು ಸತ್ಯ ಹೇಳ್ತೀನಿ ನಾನು ಸೇರ್ಬೇಕು ಅವರು ಸೇರ್ಬೇಕಂತ ಕೇಳ್ತೀನಿ ನಾನು ಆಗೋದಿಲ್ಲ ಮಗನ ಹೆಂಗ ಒಂದೈತೆ ಐತೆ ನೋಡಿದ್ ಕೂತ್ಕೊಂಡ್ರೆ ಆಗಲ್ಲ ನಾನು ಇಬ್ರು ಸೇರ್ಸಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಧ್ರುವ ಕೇಳ್ ಕೇಳ್ಕೊತೀನಿ ಧ್ರುವ ನಮ್ಮ ಮಾತನ್ನ ಒತ್ಕೊಳ್ಕೆ ನನ್ ಚಂದ ಮೇಲೆ ಐತೆ ಅಣ್ಣ ಹಾಳಾಗ್ಲಿ ಅಂತ ಯಾರ ಹೇಳ್ತಾರೆ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾ ಬಡಕ್ ಬಡಕ್ ಅವ್ರು ಒಂದಷ್ಟು ಜನ ಹಾಳಾಗ್ಲಿ ಅಂತ ಒಂದ್ ಶ್ರೇಷ್ಠ ಹೋಗ್ತಾರೆ ಹಿಂಗೆ ಸರಿಯಾದವನೇ ಸಿಕ್ಕುದು ಅವ್ನು ಅಂತವ್ರೆ ನೀ ಇಂಥವ್ರೆ ಇದೇ ಮಾಡ್ತಾರೆ ಯಾವ್ದೋ ಅಲ್ಲ ಕಾರಣ ಅವ್ರಿಗೆ ಗೊತ್ತಿರ್ತ ಕಾರಣ ನೀವು ಕೂತ್ಕೊಂಡು ಜಡ್ಜ್ಮೆಂಟ್ ಹೋಗ್ಬಿಡಿ ಮಕ್ಕಳ ನೀವು ನಿಮ್ಗೆ ಹೆಂಗ್ ಬೇಕು ನೀವು ಹಾಕೊಂಡ್ಬಿಡದೆಲ್ಲ ಬಿಡ್ಬಿಡಿ ಇಬ್ರು ನಮ್ಮವ್ರೆ ನಮ್ಮಿಬ್ರು ಇಬ್ರು ಅವ್ರಿಬ್ರು ನಾವು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡೇ ಮಾಡ್ತೀವಿ So thank, you, thank you thank you friend